ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನಲವತ್ತು. ಮನೆಗೆ ಬಂದ ಹೆಂಡತಿ ಮೌನವಾಗಿ ಕೋಣೆ ಸೇರಿದ್ದು ಕೋಣೆ ಸೇರಿದ್ದು ನುಂಗಲಾರದ ತುತ್ತಾಗಿತ್ತು ಮಿಥುನನಿಗೆ. ಅವಳು ಮಾತಾಡಿ ಕೂಗಾಡಿದ್ದರೆ ಹೇಗೋ ಸಮಾಧಾನ ಮಾಡುತ್ತಿದ್ದನು. ಆದರೆ ಅವಳು ಹಾಗೆ ಮಾಡದೆ ಮೌನವಾಗಿ ಹೋಗಿದ್ದು ಸಹಿಸಲಾಗಲಿಲ್ಲ. ಕೋಣೆಗೆ ಬಂದವಳು ಒಂದು ಮೂಲೆಯಲ್ಲಿ ಕುಳಿತು ಮಂಡಿಯಲ್ಲಿ ಮುಖ ಹುದುಗಿಸಿ ದುಃಖಿಸುತ್ತಾ ಕುಳಿತಿದ್ದಳು. ಮಗುವಿನಂತೆ ಮುದುರಿ ಕುಳಿತು ದುಃಖಿಸುತ್ತಿದ್ದವಳನ್ನು ನೋಡಿದ ಸುಗುಣ ಅವರಿಗೆ ಸಂಕಟವಾಯಿತು. ಸ್ಪಂದನ, ನೋಡಿಲ್ಲಿ, ನನಗೂ ಕೂಡ ನೋವಾಗಿದೆ. ನಾನು ನೋವನ್ನೆಲ್ಲ ಸಹಿಸಿ ಸುಮ್ಮನಿಲ್ವಾ? ನೀನು ಈ ರೀತಿ ಇಷ್ಟೊಂದು ಮನಸ್ಸಿಗೆ ತೆಗೆದುಕೊಂಡು ದುಃಖಿಸಿದರೆ ನಿನ್ನ ಆರೋಗ್ಯ ಏನಾಗಬೇಕು? ಮಿಥುನನನ್ನು ಮಾತು ಕೂಡ ಆಡಿಸದೆ ಯಾಕೆ ಹಾಗೆ ಬಂದೆ? ಅವನೆಷ್ಟು ನೊಂದುಕೊಳ್ಳುವುದಿಲ್ಲ ಎಂದು ಅವಳ ತಲೆ ಸವರಿ ಹೇಳುತ್ತಿದ್ದರು. ಬೆಳಗ್ಗೆ ನಾನು ಅಷ್ಟು ಹೇಳಿದ್ರೂ ನನ್ನ ಮಾತು ಕೇಳದೆ ಹೋದ್ರು. ಇವಾಗ ಏನಾಗಿದೆ ನೋಡಿ ಅತ್ತೆ. ಅಂದರೆ ಆ ಬುಡಬುಡಿಕೆಯವನ ಮಾತು ನಿಜವಾಗಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನದ ಭಯ ಹೆಚ್ಚುತ್ತಿದೆ. ಆದರೆ ನನ್ನ ಭಯವನ್ನು ಅವರು ಅರ್ಥ ಮಾಡಿಕೊಳ್ಳಲು ತಯಾರಿಲ್ಲ ಎಂದು ಸುಗುಣ ಅವರ ಮಡಿಲಿಗೊರಗಿ ಅಳುತ್ತಿದ್ದಳು. ಸುಗುಣ ಅವರಿಗೂ ಕೂಡ ಸ್ಪಂದನ ಮಾತು ಕೇಳಿ ದುಃಖ ಹೆಚ್ಚಾಯಿತು. ಇರುವುದು ಒಬ್ಬನೇ ಮಗ, ಅವನಿಗೆ ಪ್ರಾಣಾಪಾಯ ಇದೆ ಎಂದರೆ ಯಾವ ತಾಯಿ ಹೃದಯ ತಾನೇ ಸಹಿಸುತ್ತದೆ? ಮಗನಿಗಾಗಿಯೇ ಜೀವಿಸುತ್ತಿರುವ ಜೀವ ಅದು. ಸುಗುಣ ಅವರು ದುಃಖಿಸುವುದನ್ನು ನೋಡಿದವಳು ನನ್ನಿಂದ ಅತ್ತೆ ಕೂಡ ಅಳುತ್ತಿದ್ದಾರೆ ಎಂದು ಯೋಚಿಸಿ ಸಮಾಧಾನವಾದಳು. ಅತ್ತೆ, ಅಳಬೇಡಿ, ಸುಮ್ಮನಿರಿ, ಏನೂ ಆಗಲ್ಲ, ದೇವರ ಮೇಲೆ ಭಾರ ಹಾಕೋಣ, ಕೂದಲೆಳೆಯ ಅಂತರದಲ್ಲಿ ದೊಡ್ಡ ಅನಾಹುತ ತಪ್ಪಿದೆ ಎಂದು ಸಮಾಧಾನ ಮಾಡಿದಳು. ಇತ್ತ ವಿಷಯ ತಿಳಿದ ಶಿವರಾಮ್ ಅವರು ಅಳಿಯನನ್ನು ನೋಡಲು ಬಂದಿದ್ದರು. ಮಿಥುನ್, ಇದೆಲ್ಲ ಹೇಗಾಯಿತು? ಸ್ಪಂದನ ಬೆಳಗ್ಗೆಯೇ ತುಂಬ ಭಯಪಟ್ಟಿದ್ದಳು. ಇವಾಗ ಇದನ್ನು ನೋಡಿ ಇನ್ನೆಷ್ಟು ಹೆದರಿದ್ದಾಳೋ ಗೊತ್ತಿಲ್ಲ ಎಂದು ಹೇಳಿದರು ಶಿವರಾಮ್. ಕಾರಿನಲ್ಲಿ ಆದಂತಹ ಘಟನೆಯನ್ನು ಮರೆಮಾಚಿ, ಬ್ರೇಕ್ ಫೇಲ್ಯೂರ್ನಿಂದ ಹೀಗಾಯಿತು ಮಾವ ಎಂದಷ್ಟೇ ಹೇಳಿದನು. ಅಳಿಯನ ಜೊತೆ ಮಾತನಾಡಿ ಮಗಳ ಬಳಿಗೆ ಬಂದವರು ಅತ್ತೆಯ ಜೊತೆ ಮಾತನಾಡುತ್ತಿರುವವಳನ್ನು ಸ್ಪಂದನಾ ಎಂದು ಎಚ್ಚರಿಸಿದರು. ಆಗಲೇ ಕಣ್ಣು ಕೆಂಡದ ಉಂಡೆಗಳಾಗಿದ್ದವು. ಮುಖವೆಲ್ಲ ಬಾಡಿ ಹೋಗಿತ್ತು. ಈ ಸ್ಥಿತಿಯಲ್ಲಿ ಮಗಳನ್ನು ನೋಡಿದವರಿಗೆ ಕರುಳು ಕಿತ್ತು ಬಂದ ಹಾಗೆ ಆಯಿತು. ಬನ್ನಿ ಪಪ್ಪ ಎಂದು ಎದ್ದು ನಿಂತಳು. ಸುಗುಣ ಅವರು ಮೇಲೆದ್ದವರು, ಎಷ್ಟೊತ್ತಿಗೆ ಬಂದ್ರಿ ರಾಯರೇ ಎಂದು ಮಾತನಾಡಿಸಿದರು. ಇವಾಗ ಬಂದೆ ಎಂದರು ಶಿವರಾಮ್. ಸ್ಪಂದನ, ನೀವು ಮಾತನಾಡುತ್ತಾ ಇರಿ, ನನಗೆ ಕೆಲಸ ಇದೆ, ಬರ್ತೀನಿ ಎಂದು ಹೊರ ಹೋದರು. ಮಗಳೇ, ವಿಜ್ಞಾನ ಇಷ್ಟೊಂದು ಮುಂದುವರೆದರೂ ನೀನು ಮಾತ್ರ ಇಂದಿನ ಕಾಲದವಳ ಹಾಗೆ ಈ ಮೂಢನಂಬಿಕೆಗಳನ್ನು ನಂಬುತ್ತೀಯ. ಈ ವಿಷಯವನ್ನು ಇಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ನೀನು ಧೈರ್ಯದಿಂದ ಇರಬೇಕು. ಬಾ, ಕೆಳಗಡೆ ಹೋಗೋಣ ಎಂದು ಮಗಳ ಮಾತಿಗೆ ಅವಕಾಶ ಕೊಡದೆ ಕೆಳಗಡೆ ಕರೆದುಕೊಂಡು ಹೋದರು.
ಕೆಳಗಡೆ ಬಂದವಳು ಆಗಲೂ ಗಂಡನ ಮುಖವನ್ನು ನೋಡದೆ ಅಡಿಗೆ ಮನೆಗೆ ಹೋಗಿ ಕಾಫಿಯನ್ನು ತಯಾರಿಸಿ ಬಂದು ತಂದೆಗೆ ಕೊಟ್ಟವಳು ಮಿಥುನನಿಗೆ ಕೊಡಲು ಕೈ ನೀಡಿದಳು. ಮಿಥುನ್ ಕಾಫಿ ತೆಗೆದುಕೊಳ್ಳುವುದಕ್ಕೂ ಮೊದಲು ಸ್ಪಂದನಾಳನ್ನು ನೋಡಿದರೆ ಈಗಲೂ ಅವಳು ಕಣ್ಣೆತ್ತಿ ಮಿಥುನನನ್ನು ನೋಡಲಿಲ್ಲ. ಅವಳ ಈ ಅಸಡ್ಡೆ ಮಿಥುನನನ್ನು ಇನ್ನಿಲ್ಲದಂತೆ ಕಾಡಿತ್ತು. ಮಾವನ ಮುಂದೆ ಏನೂ ಮಾತನಾಡಬಾರದು ಎಂದು ಅರಿತವನು ಸುಮ್ಮನೆ ಕಾಫಿ ಕೈಗೆ ತೆಗೆದುಕೊಂಡನು. ಅವಳಿಗೆ ಪ್ರಿಯವಾದ ಜಾಗವಾದ ಕೋಣೆಯ ಕಂಬಿಯ ಸರಳುಗಳನ್ನು ಹಿಡಿದು ನಿಂತಿದ್ದವಳ ಬಳಿಗೆ ಕಾಲು ನೋವಿದ್ದರೂ ಕುಂಟುತ್ತಾ ಮಡದಿಯ ಬಳಿ ಬಂದವನು ಅವಳನ್ನು ಹಿಂದಿನಿಂದ ಬಳಸಿ, ಸ್ಪಂದನ ಕ್ಷಮಿಸು, ನನ್ನ ಮೇಲೆ ಇನ್ನೂ ಕೋಪ ಕಡಿಮೆಯಾಗಿಲ್ವಾ? ನಾನು ಬಂದಾಗಿನಿಂದಲೂ ನೋಡ್ತಿದ್ದೀನಿ, ನಿನ್ನ ಈ ಮೌನವನ್ನು ನನಗೆ ಸಹಿಸಲಾಗುತ್ತಿಲ್ಲ. ಏನಾದರೂ ಮಾತನಾಡು, ನನ್ನನ್ನು ಬೈದು ಬಿಡು, ನಾನು ಸಹಿಸುತ್ತೇನೆ. ಆದರೆ ಈ ನಿನ್ನ ನಿರ್ಲಕ್ಷ್ಯವನ್ನು ನನಗೆ ಸಹಿಸಲಾಗುವುದಿಲ್ಲ. ದಯವಿಟ್ಟು ಏನಾದರೂ ಮಾತನಾಡು ಸ್ಪಂದನ ಎಂದನು. ನಾನ್ಯಾರು ನಿಮ್ಮತ್ರ ಮಾತನಾಡಲು? ಅಷ್ಟಕ್ಕೂ ಮಾತನಾಡುವುದಕ್ಕೆ ಏನೂ ಇಲ್ಲ. ನಾನು ಹೇಳಿದ್ರೆ ನೀವು ಕೇಳುವುದಿಲ್ಲವಲ್ಲ, ಅದಕ್ಕೇಕೆ ನಾನು ಮಾತನಾಡಬೇಕು? ನಿಮಗೆ ಹೇಗೆ ಬೇಕೋ ಹಾಗೆ ಇರಿ, ನಾನೇನೂ ಹೇಳುವುದಿಲ್ಲ ಎಂದು ಅಳುತ್ತಾ ಕಣ್ಣೀರು ತೊಡೆದುಕೊಂಡಳು. ಅವಳನ್ನು ಮುಂದೆ ತಿರುಗಿಸಿಕೊಂಡವನು, ಸ್ಪಂದನ, ಹಾಗೆಲ್ಲ ಮಾತನಾಡಬೇಡ. ಸೋತಿದ್ದ ಈ ಹೃದಯಕ್ಕೆ ಹೊಸ ಹುರುಪು ತಂದವಳು ನೀನು. ಪ್ರೀತಿಗೆ ಹೊಸ ಅರ್ಥ ಬರೆದವಳು ನೀನು. ಈ ಜೀವನದಲ್ಲಿ ನನಗಿಂತ ನಿನಗಿಂತ ಬೇರೇನೂ ಇಲ್ಲ. ನೀನು ನನ್ನುಸಿರಿನಲ್ಲಿ ಬೆರೆತು ಹೋಗಿದ್ದೀಯ. ನೀನು ಮಾತನಾಡದಿರುವುದನ್ನು ನೋಡಿ ಕಾಲಿಗಾಗಿರುವ ನೋವಿಗಿಂತ ನಿನ್ನ ಮೌನ ನನ್ನನ್ನು ಹೆಚ್ಚು ಬಾಧಿಸುತ್ತಿದೆ. ಅಲ್ಲದೆ ನೋಡಿಲ್ಲಿ, ಏನಾಗಿಲ್ಲ. ಕಾರಿನ ಬ್ರೇಕ್ ಫೇಲ್ಯೂರಾಗಿ ಹೀಗಾಯ್ತು ಅಷ್ಟೇ. ನಿನಗೆ ಇಷ್ಟಕ್ಕೆಲ್ಲ ಇಷ್ಟೊಂದು ನೋವಾಗುತ್ತದೆ ಎಂದು ಮೊದಲೇ ತಿಳಿದಿದ್ದರೆ ನಾನು ಬೆಳಗ್ಗೆ ಹೋಗ್ತಿರಲಿಲ್ಲ. ಇನ್ಮೇಲೆ ನೀನು ಏನೇ ಹೇಳಿದ್ರೂ ಕೇಳ್ತೀನಿ, ಆಯ್ತಾ? ಇವಾಗ ನೀನು ಒಂದು ಬಾರಿ ನಗು ಎಂದು ಅವಳ ಕಣ್ಣನ್ನು ಒರೆಸಿದನು. ಅಳುತ್ತಲೇ ಅವನ ಎದೆಗೆ ಒರಗಿದವಳು ದುಗುಡ ಮನಸ್ಸಿನ ಭಯ ಕಡಿಮೆಯಾಗಿರಲಿಲ್ಲ. ಪ್ಲೀಸ್ ಸ್ಪಂದನ, ನೀನು ಅತ್ತರೆ ನನಗೆ ಸಹಿಸಲಾಗುವುದಿಲ್ಲ. ಇವಾಗೇನು, ನಾಳೆ ದೇವಸ್ಥಾನಕ್ಕೆ ಹೋಗೋಣ, ನಿನಗೆ ಖುಷಿಯಾ ಎಂದು ಹೇಳಿದರೆ ಆಯಿತು ಎಂದು ತಲೆಯಾಡಿಸಿದ್ದಳು. ಕಾಲು ಸರಾಗವಾಗಿ ನಡೆಯಲು ಆಗಲಿಲ್ಲ ಎಂದರೂ ಸ್ಪಂದನಾಳಿಗೋಸ್ಕರ ದೇವಸ್ಥಾನಕ್ಕೆ ಬಂದಿದ್ದನು. ಜೊತೆಗೆ ಸುಗುಣ ಮತ್ತು ಮಕ್ಕಳು ಎಲ್ಲರೂ ತಾಯಿ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದರು. ಸ್ಪಂದನ ಅಲ್ಲಿನ ಪುರೋಹಿತರ ಬಳಿ ಎಲ್ಲವನ್ನು ಹೇಳಿ ಮನಸ್ಸು ಹಗುರ ಮಾಡಿಕೊಂಡಿದ್ದಳು. ಮಿಥುನ್ ಕೂಡ ಯಾರಿಗೂ ತಿಳಿಯದ ಹಾಗೆ ಪುರೋಹಿತರಿಗೆ ಕಾರಿನಲ್ಲಿ ನಡೆದ ಘಟನೆಯನ್ನು ವಿವರವಾಗಿ ಹೇಳಿದ್ದನು.
ಇವರ ಮಾತುಗಳನ್ನು ಕೇಳಿದವರು ದೇವಿಯ ಬಳಿ ಪೂಜೆ ಮಾಡಿದ ಒಂದು ರಕ್ಷಾದಾರವನ್ನು ಮಿಥುನನ ಕೈಗೆ ಕಟ್ಟಿದವರು, ಇದನ್ನು ಯಾವುದೇ ಕಾರಣಕ್ಕೂ ಬಿಚ್ಚಬೇಡಿ. ಮತ್ತೊಮ್ಮೆ ಹೀಗೆ ಏನಾದರೂ ತೊಂದರೆ ಆದರೆ ಆತ್ಮಾನಂದ ಎಂಬ ಮಹಾಗುರುಗಳು ಒಬ್ಬರು ಇದ್ದಾರೆ. ನೀವು ಒಮ್ಮೆ ಅವರ ಬಳಿಗೆ ಹೋದರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಅವರೇ ಸೂಚಿಸುತ್ತಾರೆ ಎಂದು ಪುರೋಹಿತರು ಹೇಳಿದರು. ಮಿಥುನ್ ಮೊದಲಾಗಿ ಪುರೋಹಿತರ ಕಾಲಿಗೆ ನಮಸ್ಕರಿಸಿದವನು, ಖಂಡಿತ ಅವರನ್ನು ಒಮ್ಮೆ ಭೇಟಿ ಮಾಡ್ತೀವಿ ಎಂದು ಹೇಳಿ ಹೊರಗೆ ಬಂದನು. ಮಿಥುನ್ ಹೊರಗೆ ಬರುವುದನ್ನು ನೋಡಿದ ಸ್ಪಂದನ ಅವರಿಗೆ ಓಡಾಡಲು ಆಗುವುದಿಲ್ಲ ಎಂದು ಅವನ ಹಿಂದೆಯೇ ಬಂದಿದ್ದಳು. ಮಿಥುನ್ ಮೆಟ್ಟಿಲುಗಳನ್ನು ಇಳಿಯಲಾಗದೆ ಕಷ್ಟಪಟ್ಟು ಇಳಿಯುತ್ತಿದ್ದವನು ಇನ್ನೇನು ಮುಗ್ಗರಿಸಿ ಬೀಳಬೇಕು ಎನ್ನುವಷ್ಟರಲ್ಲಿ ಅವನ ತೋಳನ್ನು ಭದ್ರವಾಗಿ ಹಿಡಿದಿದ್ದಳು ಸೊನಾಲಿ. ಹಿಂದೆಯಿಂದ ಬರುತ್ತಿದ್ದ ಸ್ಪಂದನ ಈ ದೃಶ್ಯವನ್ನು ನೋಡಿದವಳಿಗೆ ಹೃದಯ ನೊಂದಿತು. ಮಿಥುನ್, ನಿಧಾನ ಬನ್ನಿ, ಏನಾಯ್ತು, ನಿಮ್ಮ ಕಾಲಿಗೆ ಇಷ್ಟೊಂದು ಏಟಾಗಿದೆ ಎಂದು ಗಾಬರಿಯಲ್ಲಿಯೇ ಕೇಳುತ್ತಿದ್ದಳು ಸೊನಾಲಿ. ಸೊನಾಲಿಯ ಮಾತು ಮೃದುವಾಗಿರುವುದನ್ನು ಮತ್ತು ಅವಳು ಬಹುವಚನದಲ್ಲಿ ಮಾತನಾಡಿಸುವುದನ್ನು ಗಮನಿಸಿದನಾದರೂ ಅದರ ಕಡೆ ಗಮನ ಕೊಡದೆ ಒಸರಾಡಿಕೊಂಡು ಕೈ ಬಿಡಿಸಿಕೊಂಡವನು ಅವಳನ್ನು ದೂರ ತಳ್ಳಿದನು. ಮಿಥುನ್, ಏನ್ ಮಾಡ್ತಿದ್ದೀರಾ ಎಂದು ಸೊನಾಲಿಯನ್ನು ಹಾಗೆ ನೂಕಿದ್ದಕ್ಕೆ ಮಿಥುನನನ್ನು ಕೇಳಿದಳು ಸ್ಪಂದನ. ಸ್ಪಂದನಾಳೆಡೆಗೆ ಉರಿ ನೋಟ ಬೀರಿ ಮುಂದೆ ನಡೆದನು ಮಿಥುನ್. ಸ್ಪಂದನ ಕೂಡ ಹೊರಡಲು ತಿರುಗಿದಾಗ, ಸ್ಪಂದನ, ಒಂದು ನಿಮಿಷ ನಿನ್ನ ಜೊತೆ ಮಾತನಾಡಬೇಕು ಎಂದಳು ಸೊನಾಲಿ. ಸೊನಾಲಿ ಮಾತಿಗೆ ಅಲ್ಲೇ ನಿಂತವಳಿಗೆ ಇವಳು ಏನು ಮಾತನಾಡುತ್ತಾಳೆ ಎಂದು ಆಗಲೇ ಭಯ ಶುರುವಾಯಿತು. ಮಿಥುನ್ ಬಳಿ ಮೃದು ಸ್ವಭಾವದಲ್ಲಿ ನಡೆದುಕೊಂಡವಳನ್ನು ನೆನೆದು ಅದೇನು ಮಾತನಾಡಿ ಎಂದಳು. ಮೊನ್ನೆ ಮಿಥುನ್ ಬಾಯಲ್ಲಿ ನನ್ನ ಸ್ಥಾನ ಎಂದು ಏನು ಎಂದು ತಿಳಿದಾಗ ಮನಸ್ಸಿಗೆ ತುಂಬ ನೋವಾಯಿತು. ನನಗೆ ತಾಯಿಯಾಗಲು ಯೋಗ್ಯತೆ ಇಲ್ಲ ಎಂದು ಹೇಳಿದಾಗ ನಾನು ತಾಯಿಯಾಗಬೇಕು ಎಂಬ ಆಸೆಯಾಯಿತು. ಸಂಬಂಧಗಳ ಬೆಲೆ ತಿಳಿಯದೆ ನನ್ನ ಸೌಂದರ್ಯ, ನನ್ನ ಆಸೆಯೇ ಮುಖ್ಯ ಎಂದು ಹೋದವಳು ನಾನು. ಆದರೆ ಆದರೆ ಇವಾಗ ಪ್ರೀತಿಯ ಮುಂದೆ ಯಾವ ಸೌಂದರ್ಯವೂ ಇಲ್ಲ ಎಂದು ತಿಳಿಯಿತು. ಮಿಥುನನಿಗೂ ಮತ್ತು ನನ್ನ ಮಗಳಿಗೆ ಪ್ರೀತಿ ಕೊಡುವುದರಲ್ಲಿ ಸೋತು ಹೋದೆ ನಾನು. ನನ್ನ ಜಾಗಕ್ಕೆ ನೀನು ಬಂದೆ, ಇಬ್ಬರಿಗೂ ಪ್ರೀತಿ ನೀಡಿದ್ದೀಯ. ಮಿಥುನನ ಹೃದಯದಲ್ಲಿ ತುಂಬ ಎತ್ತರದ ಸ್ಥಾನದಲ್ಲಿದ್ದೀಯ ನೀನು. ಇವಾಗ ನಾನು ಮಿಥುನನ ದೃಷ್ಟಿಯಲ್ಲಿ ತುಂಬ ಕೆಳಮಟ್ಟದಲ್ಲಿದ್ದೀನಿ. ಈಗ ಒಬ್ಬ ತಾಯಿಯಾಗಿ ಮಗಳ ಪ್ರೀತಿಯನ್ನು ಬಯಸುತ್ತಿದ್ದೀನಿ ಎಂದು ಮಾತು ನಿಲ್ಲಿಸಿದಳು ಸೊನಾಲಿ. ಸ್ಪಂದನಾಗೆ ಸೊನಾಲಿಯ ಮಾತು ಕೇಳಿ ಭಯ ಶುರುವಾಯಿತು. ಇವರು ಏನು ಹೇಳಲು ಹೊರಟಿದ್ದಾರೆ ಎಂದು ಚಿಂತೆ ಮಾಡುತ್ತಿದ್ದವಳ ಮುಖದಲ್ಲಿ ಬೆವರಿನ ಹನಿಗಳು ಮೂಡಲು ಶುರುವಾದವು. ಅವಳ ಮುಖಭಾವವನ್ನು ಗಮನಿಸಿದ ಸೊನಾಲಿ ಮತ್ತೆ ಮುಂದುವರೆದು, ಸ್ಪಂದನ, ಯಾಕೆ ಬೆವರುತ್ತಿದ್ದೀಯಾ? ನಿನ್ನ ಮನಸ್ಸಿನಲ್ಲಿ ಈಗ ಏನು ಓಡುತ್ತಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಎಲ್ಲಿ ನಿನ್ನ ಗಂಡ ಮತ್ತು ಮಗಳನ್ನು ನನ್ನಿಂದ ದೂರ ಮಾಡ್ತೀನಿ ಎಂದು ಭಯಪಡ್ತಿದ್ದೀಯಾ ಅಲ್ವಾ? ಹೆದರಬೇಡ, ನಾನು ಹಾಗೇನೂ ಮಾಡುವುದಿಲ್ಲ. ಈಗಾಗಲೇ ನಾನು ನನ್ನ ಡಿಸೈನರ್ ಆಗಿದ್ದ ಸುರೇಶ್ ಅವರನ್ನು ಮದುವೆಯಾಗಿದ್ದೀನಿ. ಇನ್ನು ಮುಂದೆ ಮುಂದೆಯಾದರೂ ಅವರ ಜೊತೆ ಸುಂದರವಾದ ದಾಂಪತ್ಯ ಜೀವನವನ್ನು ಕಳೆಯಬೇಕು ಎಂದು ನಿರ್ಧರಿಸಿದ್ದೀನಿ. ಆರಾಧ್ಯಳನ್ನು ನೀನು ಎಷ್ಟು ಪ್ರೀತಿಸುತ್ತೀಯ ಎಂದು ನನಗೆ ಚೆನ್ನಾಗಿ ಗೊತ್ತು. ಅವಳು ಯಾವತ್ತಿದ್ದರೂ ನಿನ್ನ ಮಗಳೇ. ನಾನು ಯಾವತ್ತೂ ನಿಮ್ಮ ಸುಂದರ ಸಂಸಾರಕ್ಕೆ ಅಡ್ಡ ಬರುವುದಿಲ್ಲ. ಸಾಧ್ಯವಾದರೆ ಮಿಥುನನಿಗೆ ನನ್ನನ್ನು ಕ್ಷಮಿಸಲು ಹೇಳು ಎಂದು ಹೇಳಿದವಳು ಅಲ್ಲಿ ನಿಲ್ಲದೆ ಹೊರಟಳು. ಮುಂದುವರಿಯುವುದು. ಧನ್ಯವಾದಗಳು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಕ್ಷಣ ಸಬ್ಸ್ಕ್ರೈಬ್ ಆಗಿ.